ಮೊದಲೇದಾಗ ಹೇಳ್ಬೇಕಪ್ಪ ಅಂದ್ರೆ ಸಕಾಲಕ್ಕೆ ಮಳೆ ಬೆಳೆ ಎಲ್ಲ ಒಳ್ಳೆದಾಗ್ಯದ ನಮ್ಮ ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ ಬರ್ಬೇಕಾದ ಕಳಿಸ್ಕೊಟ್ಟದ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಸಬ್ಸಿಡಿದಾರ ಯಾರನ್ನು ಮೆತ್ಸಲಕ್ಕ ಅನ್ಯ ರಾಜ್ಯಕ್ಕೆ ಸಪ್ಲೈ ಮಾಡಕತ್ತದ ಅದ್ರ ಜೊತೆ ಜೊತೆಗೆ ಅದು ಹೆಗ್ಗಣ ಕೆಲಸ ಇತ್ತು ಇಲ್ಲಿ ಕೆಲಸ ಮಾಡಂತದ್ದು ಇಲ್ಲೇ ನಡೆದದ ಅದ್ರ ಜೊತೆ ಶಾಮೀಲ್ ನಾನು ಇನ್ನೂ ಆರೋಪ ಮಾಡ್ತೀನಿ ಯಾರಿಗೆ ಕೃಷಿ ಅಧಿಕಾರಿಗಳು ಅದ್ರ ಜೋಡಿ ಸಾಮಿಲ್ ಅದಾರ ಅದಕ್ಕೆ ನಾನು ಉಲ್ಲೇಖ ಕೊಡ್ತೀನಿ ಈಗ ಯಾಕಪ್ಪ ಅಂದ್ರೆ ಈ ಫರ್ಟಿಲೈಝರ್ ಏನದ ಎಲ್ಲ ಅಗ್ರ ರಸಗೊಬ್ಬರ ಕೊಡೋಂತ ವಿತರಣೆ ಮಾಡಂತ ಅಗ್ರೋಗಳಲ್ಲಿ ಕಂಪಲ್ಸರಿ ಸ್ಟಾಕ್ ಮತ್ತು ರೇಟ್ ಬೋರ್ಡ್ ಹಾಕ್ಬೇಕು ಅದು ಕೃಷಿ ಅಧಿಕಾರಿಗಳಿಗೆ ಅಮ್ಮಕ್ ತಂದ್ರು ಅವ್ರು ಬಂದು ಅದನ್ನ ನೋಡ್ತಾ ಇಲ್ಲ ಅದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ ಗೋಡೌನ್ ತುಂಬ ಎಲ್ಲಾ ತರ ಯೂರಿಯಾ ಡಿ ಎಸಗೊಬ್ಬರ ಐತಿ ಅದು ಸ್ಟಾಕ್ ಬೋರ್ಡ್ ಇಲ್ಲ ನೋ ಸ್ಟಾಕ್ ಅಂತ ಹಾಕಿರ್ತಾರೆ ಅವರು ರೇಟ್ ಎರಡ್ನೂರ ಎಪ್ಪತ್ತದ ಒಂದು ಇವ್ರ ಹತ್ತು ಇವ್ರ ಇವರು ಐದ್ನೂರು ಆರ್ನೂರು ಅದು ಗೋಡೌನ್ದಾಗ ಸ್ಟಾಕ್ ಇರ್ತದೆ ಯಾರ ಐದ್ನೂರು ರೋಡ್ ತೆಗಿತಾರ ಹಿಂದಿನ ಭಾಗದಾಗ ಕೊಟ್ಟ ಚುಡುಗತ್ತಾರ ನಮ್ಮ ಪ್ರಧಾನ ಕಾರ್ಯ ರಾಜ್ಯ ರೇಣುಕಾ ಪ್ರಸಪ್ಪಗಳು ಒಟ್ಟಾಗಿ ಕಾಂಗ್ರೆಸ್ ಸರ್ಕಾರದ ದುಡಾಡಳಿತ ವಿರುದ್ಧ ನಾ ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಬಿ ವಾಯ್ ವಿಜಯೇಂದ್ರ ಯಾವಾಗ ಈ ರೈತರಿಗೆ ಗೊಬ್ಬರಗಳ ಕೊರತೆಯಿಂದಾಗಿ ರೈತರಿಗೆ ಆಕಾರ ಆಗಿ ಅನ್ಯಾಯ ಹಾಕೋದು ಗೊತ್ತಾದ ತಕ್ಷಣ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವಾಯ್ ವಿಜಯೇಂದ್ರ ಹೋರಾಟಕ್ಕೆ ಇಳಿದ್ರು ಆ ಹೋರಾಟಕ್ಕೆ ಯಾವಾಗ ಇಳಿದ್ರು ಅವಾಗ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತೆಲ್ಲ ತಮ್ಮ ಪತ್ರಿಕೆ ಮೂಲಕ ಹೊರಗೆ ಬರ್ತಾ ಇದೆ ಇವತ್ತು ರಾಜ್ಯ ಸರ್ಕಾರದಿಂದ ಅವ್ಯವರು ಆಗಿದೆ ಅಂತಕ್ಕಂಥ ಆಗಿದೆ ಅಂತಕ್ಕಂಥದ್ದು ಅದ ವಿರುದ್ಧ ಇವತ್ತು ನಮ್ಮ ನಮ್ಮ ರಾಜ್ಯದ ರೈತ ಮೋರ್ಚಾ ಅಧ್ಯಕ್ಷರಾದಂಥ ನಡೋಣಿಯವರು ಕೂಡ ಇವತ್ತು ರಾಜ್ಯ ತುಂಬ ಹೋರಾಟಕ್ಕೆ ನಂಬಿಕೊಂಡಿದ್ದಾರೆ ಒಟ್ಟಾಗಿ ಈ ಸರ್ಕಾರ ರೈತರು ಸರ್ಕಾರದಿಂದ ಈ ಬೇಗನೆ ಸರ್ಕಾರ ತೊಲಗಬೇಕು ಅಂತಕ್ಕಂಥ ಒತ್ತಾಯ ಇಟ್ಕೊಂಡು ನಾವು ಭಾರತೀಯ ಜನತಾ ಪಕ್ಷ ಹೋರಾಟ ಮುಂದಿನ ದಿನಗಳಲ್ಲಿ ಉಗ್ರರು ಬಾಳುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ ಸರ್ ರಾಜ್ಯ ಸರ್ಕಾರ ಇದಲ್ರಿ ಕೇಂದ್ರ ಮೇಲೆ ಆರೋಪ ಮಾಡ್ತಾ ಇದೆಯಲ್ಲ ಅವರೇ ಇದು ಡಿ ಪಿ ಗೊಬ್ಬರ ಐತಿಲ್ಲ ಪೂರೈಕೆ ಮಾಡಿಲ್ಲ ಸರಿಯಾಗಿ ಐತೆ ಅದ್ರ ಬೇಗ ಆರೋಪ ಮಾಡೋದು ಸರ ಏನದ ಅಂದ್ರೆ ಕೇಂದ್ರ ಸರ್ಕಾರ ಭಾಳ ಬಲಿಷ್ಠ ಆಗಿದೆ ನೀವು ಇವ್ರ ರಾಜ್ಯ ಸರ್ಕಾರಕ್ಕೆ ತಲಿಯಿಲ್ಲ ಇವತ್ತು ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕುರ್ಚಿ ಬುದ್ಧಾಟ ಇವತ್ತು ಅವರ್ ಕಾಸ್ಟ್ ಕೋರ್ ಕಾಸ್ಟಿಂಗ್ ಅವ್ರಿಗೆ ಮುಂದೆ ಏನಾಗ್ತೈತಿ ಮುಂದಿನ ತಿಂಗಳು ನಮ್ಗೆ ಏನು ಬೇಕು ಗೊಬ್ಬರ ಎಷ್ಟು ಬೇಕು ಏನು ಬೇಕು ಅನ್ನೋದೇ ಅವ್ರಿಗೆ ಪ್ಲ್ಯಾನ್ ಇಲ್ಲ ಅದಕ್ಕಾಗಿ ಒಂದು ಕೃಷಿ ಇಲಾಖೆ ಅದ ಆ ಕೃಷಿ ಇಲಾಖೆ ಕೆಲಸ ಕೊಟ್ಟು ನಮ್ಮ ರಾಜ್ಯಕ್ಕೆ ಎಷ್ಟು ಬೇಕು ಅಂತಕ್ಕಂಥ ಒಂದು ಅಂದಾಜು ಕಳಿಸಿದ್ರೆ ಅದಕ್ಕಿಂತಲೂ ಹೆಚ್ಚಿಗೆ ಕೊಡ್ತಕ್ಕಂಥ ಸಾಮರ್ಥ್ಯವನ್ನು ಕೇಂದ್ರಕ್ಕೆ ಹೊಂದ್ಯದ ಆದರೆ ಇವರು ಪ್ರತಿ ಒಂದ್ರಾಗೂ ವಿಫಲದ ಅವರು ಇಲ್ಲಿ ರಿಕ್ವೈರ್ಮೆಂಟು ಕೂಡ ಸರಿಯಾಗಿ ಕಳಿಸಿಲ್ಲ ಅವ್ರ್ ಏನು ರಿಕ್ವೈರ್ಮೆಂಟ್ ಕಳಿಸ್ಯಾರ ಅಷ್ಟು ಗೊಬ್ಬರವನ್ನ ರಾಜ್ಯ ಸರ್ಕಾರ ಕಳಿಸ್ಯಾರ ಕೇಂದ್ರ ಸರ್ಕಾರದವರು ಆದ್ರೆ ಅದನ್ನ ಇಲ್ಲಿ ಕಳೆದ ಸಂತೆಯಲ್ಲಿ ಕೃಷಿ ಮಂತ್ರಿ ಅದರಲ್ಲಿ ಲಾಭ ಮಾಡ್ಕೋಬೇಕು ಕೃಷಿ ಮಂತ್ರಿ ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಭಾಗಿಯಾಗುವ ಮೂಲಕ ಆ ಆ ಗೊಬ್ಬರವನ್ನ ಗೆಲ್ ಸ್ಟೋರೇಜ್ ಮಾಡಿಕೊಂಡಾರ ರೈತರಿಗೆ ಮುಟ್ಟಿಸ್ಲಾರ್ದು ಟೇಸ್ಟ್ ತೋರಿಸಿ ಬೇಡಿಕೆ ಹೆಚ್ಚು ಮಾಡಿ ಡಬಲ್ ಟ್ರಿಬಲ್ ಮಾಡ್ಬೇಕು ಯಾಕಂದ್ರೆ ಯಾಕೊಬ್ಬರು ಹದಿನೈದು ಕೇಂದ್ರ ಸರ್ಕಾರದ ಲೂಟಿ ಮಾಡ್ಬೇಕಂತಕ್ಕಂಥ ದುರಾಯಸೆ ಇವತ್ತ ಈ ನಮ್ಮ ರಾಜ್ಯದ ಪರಿಸ್ಥಿತಿ ಹಿಂಗಾಗಿದೆ ಸರ್ಕಾರದ ಹಿಂಗಾಗಿ ಈ ವಾಕ್ಯ ಎಷ್ಟು ಮಹತ್ವದ ಅಂದ್ರೆ ಈ ಸರ್ಕಾರಕ್ಕೆ ಅದ್ರದ್ದು ಮಹತ್ವನೂ ಇಲ್ಲ ಅದ್ರ ಬೆಲೆನೂ ಯಾಕಂದ್ರೆ ರೈತರಿಗೂ ಅವ್ರ ಮರ್ಯಾದೆ ಕೊಡ್ತಾ ಇಲ್ಲ ನಮ್ಮ ಸೈನಿಕರಿಗೂ ಮರ್ಯಾದೆ ಕೊಡ್ತಾ ಇಲ್ಲ ಈಗ ರೈತರ ವಿಷಯ ತಗೊಂಡ್ರೆ ಎಷ್ಟೆಲ್ಲಾ ಪ್ರಾಬ್ಲಮ್ ಇರ್ತದೆ ಸಾಲ ಸೋಲ ಮಾಡಿರ್ತಾರ ಕ್ರಮೇಣ ಈಗ ನಿಜವಾಗ್ಲೂ ಮುಂಗಾರು ಮಳೆ ಚೆನ್ನಾಗಾಗಿದೆ ಅವ್ರಿಗೆ ಸಮಯಕ್ಕೆ ಸರಿಯಾಗಿ ಬಿತ್ತನೆ ಬೀಜ ರಸಗೊಬ್ಬರ ಇದೆಲ್ಲ ಸಿಕ್ಕರೆ ಅವ್ರು ಬೆಳೆನೂ ಬೆಳಿತಾರೆ ದೇಶಕ್ಕೆಲ್ಲ ಅನ್ನನು ಹಾಕ್ತಾರೆ ಅದ್ರ ಜೊತೆ ಜೊತೆ ಅವ್ರ ಸಾಲ ಅವ್ರ ಮಕ್ಕಳ ಅಭ್ಯಾಸ ಇವೆಲ್ಲ ತುಂಬಾ ಅವ್ರಿಗೆ ಕಷ್ಟಗಳಿರ್ತವೆ ಆದ್ರೆ ಈ ರಾಜ್ಯ ಸರ್ಕಾರ ಬರೀ ತಮ್ದು ಒಳಗಿನ ಖಜಾನೆ ತುಂಬಿಕೊಳ್ಳೋದು ಬಿಟ್ಟಿ ಭಾಗ್ಯನೂ ಕೊಟ್ಟರು ಅದನ್ನೂ ಸರಿಯಾಗಿ ಇಂಪ್ಲಿಮೆಂಟೇಶನ್ ಮಾಡಿಲ್ಲ ಎಲ್ಲಾ ತರದಿಂದ ಪರ್ಸೆಂಟೇಜ್ ಅಲ್ಲಿ ರೊಕ್ಕ ತಗೊಳ್ಳೋದು ಇಲ್ಲಿ ರೊಕ್ಕ ತಗೊಳ್ಳೋದು ಮಾಡಿ ಈಗ ರೈತರಿಗೆ ಕೊಡೋ ರಸಗೊಬ್ಬರ ಬಿಡ್ತಾ ಇಲ್ಲ ಅಂದ್ರೆ ಇವ್ರಿಗೆ ಏನ್ ಹೇಳೋಣ ಅಂತ ನಾ ವಿಚಾರ ಮಾಡ್ತಾ ಇದ್ದೀನಿ ಅದ್ರ ಮುಂದೆ ಸೈನಿಕರಿಗೆ ಏನ್ ಮರ್ಯಾದೆ ಕೊಡ್ತಾ ಇದಾರೆ ಅವರು ಅದನ್ನು ಇಲ್ಲ ಈಗ ಆಪರೇಷನ್ ಇನ್ನೂ ರೈತು ಅದ್ರ ಬಗ್ಗೆನು ರಾಜ್ಯ ಸರ್ಕಾರ ಕಾಂಗ್ರೆಸ್ನವರು ಕ್ವಶನ್ ಮಾಡ್ತಾ ಇದ್ದಾರೆ ಹಾಗಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತಿದ್ದೀನಿ ಅಂದ್ರೆ ಇವೆಲ್ಲ ನಿಮ್ಮ ಒಳ ದುಡ್ಡು ಮಾಡ್ಕೊಳ್ಳೋ ದಂಧೆಗಳನ್ನ ಬಿಟ್ಟು ರಾಜ್ಯದ ಜನತೆಗೆ ಹಾಗೂ ಎಸ್ಪೆಷಲಿ ರೈತರಿಗೆ ಅವ್ರಿಗೆ ಏನೇನು ಅನುಕೂಲ ಬೇಕು ಅವ್ರ ಹಕ್ಕದು ಅದನ್ನು ಕೊಡ ನೀವು ತಯಾರಾಗಬೇಕು ಇಲ್ಲದೇ ಇದ್ರೆ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ರೈತ ಮೋರ್ಚಾ ಹಾಗೂ ಬಿಜೆಪಿಯಿಂದ ಇನ್ನೂ ನಮ್ಮ ಹೋರಾಟ ಉಗ್ರ ಸ್ವರೂಪ ತಗೊಳ್ಕೊತೇವೆ ಈಗ ನಾನು ಇದನ್ನ ಹೇಳಿ ಎಲ್ಲರಿಗೂ ನಮಸ್ಕಾರ ಮಾಡಿ ಜಿಲ್ಲೆಯ ಕಾರ್ಯಕರ್ತ ಬಂಧುಗಳೇ ರೈತ ಮಿತ್ರರೇ ರಸಗೊಬ್ಬರವನ್ನು ಕೇಂದ್ರದಿಂದ ಸಮರ್ಪಕವಾಗಿ ರಸಗೊಬ್ಬರ ಪೂರೈಕೆ ಮಾಡಿದ್ದರೂ ಕರ್ನಾಟಕ ಸರ್ಕಾರದಿಂದ ಕೇರಳಕ್ಕೆ ಯೂರಿಯಾ ಕಳ್ಳ ಸಾಗಾಣಿಕೆ ಆಗುತ್ತಿರುವುದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರ ಹಾಗೂ ಆಡಳಿತದ ವೈಫಲ್ಯಕ್ಕೆ ಹಿಡಿದ ಕನ್ನಡಿಯಾಗಿದೆ ರಾಜ್ಯದ ರೈತರು ಬಿತ್ತನೆ ಕಾರ್ಯಗಳು ಪೂರ್ಣಗೊಳಿಸಿದ್ದು ಪ್ರಸ್ತುತ ಬೆಳೆಗಳಿಗೆ ಅನಿವಾರ್ಯವಾಗಿರುವ ರಸಗೊಬ್ಬರವನ್ನು ಪಡೆಯಲು ರೈತರು ತೀವ್ರ ಕಷ್ಟಪಡುತ್ತಿದ್ದಾರೆ ದಾಸ್ತಾನನ್ನು ಅಕ್ರಮವಾಗಿ ಸಂಗ್ರಹಿಸಿ ಹೆಚ್ಚಿನ ಬೆಲೆಗೆ ಕಾಲಸಂತೆಯಲ್ಲಿ ಮಾರಾಟ ಮಾಡಿ ರೈತನು ರೈತರನ್ನು ಶೋಷಣೆ ಮಾಡುವ ಕೆಲಸ ಮಾಡಿದಲ್ಲಿ ರಾಜ್ಯದಲ್ಲಿ ರೋ ರಾಜಾರೋಷವಾಗಿ ನಡೆಯುತ್ತಿದ್ದು ನಾಡಿನ ರೈತರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ವಂಚನೆ ಮಾಡುತ್ತಿದೆ ಈ ಕೂಡಲೇ ರಾಜ್ಯಪಾಲರು ಮಧ್ಯ ಪ್ರವೇಶಿಸಿ ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಯಬೇಕೆಂದು ಕಳಕಳಿಗೆ ಮನವಿ